ನಮಸ್ಕಾರ ಸ್ನೇಹಿತರೆ, ಅಹಂಕಾರ, ನಾನು, ನನ್ನಿಂದಲೇ ಎಲ್ಲ ಅನ್ನೋದು ನೆತ್ತಿಗೇರಿದ್ರೆ ಏನೆಲ್ಲ ಆಗತ್ತೆ ಅನ್ನೋದಕ್ಕೆ ಅಮೆರಿಕ ಒಂದು ಜ್ವಲಂತ ಉದಾಹರಣೆ. ನಿಮಗೀಗಾಗ್ಲೇ ಗೊತ್ತು, ರಷ್ಯಾದ ಮಿತ್ರ ರಾಷ್ಟ್ರ ಭಾರತವನ್ನ ಹಣಿಯೋದಿಕ್ಕೆ, ನಮ್ಮ ಎಕಾನಮಿಯ ನಡ ಮುರಿಯೋದಿಕ್ಕೆ ಏನೆಲ್ಲ ಷಡ್ಯಂತ್ರ, ಕುತಂತ್ರ, ತಂತ್ರ, ಮಂತ್ರಗಳನ್ನೆಲ್ಲ ಅಮೆರಿಕ ಮಾಡ್ತಾ ಇದೆ ಅನ್ನೋದು ನಿಮಗೆಲ್ಲ ಗೊತ್ತು. ನಾನೇ ಈ ಹಿಂದೆ ವರದಿ ಮಾಡಿದ್ದೆ, ಅಮೆರಿಕದ ಸೆನೆಟ್ ನಲ್ಲಿ ನಿಂತು ಅಲ್ಲಿಯ ರಿಪಬ್ಲಿಕನ್ ಪಕ್ಷದ ಸಂಸದ ಲಿಂಡ್ಸೆ ಗ್ರಾಹಂ ಭಾರತಕ್ಕೆ 500% ಟ್ಯಾರಿಫ್ ಹಾಕೋದಾಗಿ ಧಮಕಿ ಹಾಕಿದ್ರು. ಈ ಹಿಂದೆ ರಷ್ಯಾ ತೈಲ ಪರ್ಚೇಸ್ ಮಾಡುವಂತಿಲ್ಲ ಅಂತ ಬೆದರಿಕೆ ಒಡ್ಡಿದ್ರು. ಈಗ ಅದೇ ಲಿಂಡ್ಸೆ ಗ್ರಾಹಂ ಹೇಳ್ತಾ ಇದ್ದಾರೆ, ಮತ್ತೆ ಭಾರತದ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾರೆ, ಬಾಯಿಗೆ ಬಂದಂತೆ ಬೊಗಳೋದಕ್ಕೆ ಶುರು ಮಾಡಿದ್ದಾರೆ. ಭಾರತ, ಚೀನಾ ಮತ್ತು ಬ್ರೆಜಿಲ್ ಮೂರನ್ನೂ ಉದ್ದೇಶಿಸಿ ವಿಷ ಕಾರ್ತಾ ಇದ್ದಾರೆ ಈ ಲಿಂಡ್ಸೆ ಗ್ರಾಹಂ ಅನ್ನುವ ಅಮೆರಿಕದ ಸಂಸದ. ಇವರು ಸೇರಿರೋದು ಟ್ರಂಪ್ ರ ರಿಪಬ್ಲಿಕನ್ ಪಕ್ಷಕ್ಕೆ. ಇವರ ಟಾರ್ಗೆಟ್ ನೋಡಿ ಸ್ಪಷ್ಟವಾಗಿದೆ, ಬ್ರಿಕ್ಸ್ ದೇಶ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇವರ ಹಿಪೋಕ್ರಸಿ, ದ್ವಂದ್ವ ನೀತಿಯನ್ನ ಸಂಪೂರ್ಣವಾಗಿ ಎಕ್ಸ್ಪೋಸ್ ಮಾಡ್ತೀನಿ. ಅಮೆರಿಕ ಭಾರತ, ಚೈನಾ ಮತ್ತು ಬ್ರೆಜಿಲ್ ಎಕಾನಮಿನ ನಾಶಪಡಿಸುತ್ತಂತೆ. We will crush, we will destroy your economy. ಎಲುಬಿಲ್ಲದ ನಾಲಿಗೆ ಅಂತ ಬಾಯಿಗೆ ಬಂದಂತೆ ಮಾತಾಡ್ತಾ ಇದೆ ಅಮೆರಿಕ. ಇಷ್ಟು ದಿವಸ ತಾರೀಫ್ ಹಾಕ್ತೇನೆ, ಸ್ಯಾಂಕ್ಷನ್ ಹಾಕ್ತೇನೆ ಅಂತ ಎದುರಿಸ್ತಾ ಇದ್ದ ಅಮೆರಿಕ ಈಗ ಡೈರೆಕ್ಟ್ ಆಗಿ ಭಾರತದ ಎಕಾನಮಿಯನ್ನೇ ನಾಶ ಮಾಡ್ತೀನಿ ಅಂತ ಧಮಕಿ ಹಾಕ್ತಾ ಇದೆ. ಇದು ಬರೀ ಉತ್ತರ ಕುಮಾರನ ಪೌರುಷ. ಜಟ್ಟಿ ನೆಲಕ್ಕೆ ಬಿದ್ರೂ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋದು. ಬರೀ ಹರಕು ಬಾಯಿ, ಹತ್ತೋದಿಲ್ಲ ಹರಿಯೋದಿಲ್ಲ. ಹೇಳಿದ್ದನ್ನೇ 100 ಬಾರಿ ಹೇಳಿ ಎದುರಿಸೋದಿಕ್ಕೆ ಪ್ರಯತ್ನ ಮಾಡೋದು. ಸ್ನೇಹಿತರೆ, ಈಗಾಗ್ಲೇ ನಮ್ಮ ಗುಜರಾತ್ನ ನಾಯಾರ ಎನರ್ಜಿ ಲಿಮಿಟೆಡ್ ಮೇಲೆ ಯುರೋಪಿಯನ್ ಯೂನಿಯನ್ ನಿರ್ಬಂಧ ಏರಿಯಾಗಿದೆ. ಅದೇ ಭಾರತ ಏನಾದ್ರೂ ಇವರಿಗೆ ರಿಟರ್ನ್ ಟಾರಿಫ್ ಹಾಕ್ತೀನಿ ಅಂದ್ರೆ ತಟ್ಟಂತ WTO, world trade ಆರ್ಗನೈಸೇಷನ್ಗೆ ಓಡಿ ಹೋಗುತ್ತೆ ಅಮೆರಿಕ. ಹೇಳ್ದೆ ಕೇಳ್ದೆ ಭಾರತ ಟಾರಿಫ್ ಆಗ್ತಾ ಇದೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ನ ನಿಯಮಾವಳಿಗಳನ್ನ ಮುರಿತಾ ಇದೆ ಅಂತ ಕಂಪ್ಲೇಂಟ್ ಮಾಡುತ್ತೆ ಅಮೆರಿಕ. ಈಗ ಅದೇ ಯುರೋಪಿಯನ್ ಯೂನಿಯನ್ ನಮ್ಮ ನಾಯಾರ ಎನರ್ಜಿ ಮೇಲೆ ನಿರ್ಬಂಧ ಏರಿದೆಯಲ್ಲ, ಭಾರತವನ್ನು ಕೇಳಿ ಏರಿತ್ತಾ? ಇವರ ದ್ವಂದ್ವ ಹೇಗಿದೆ ನೋಡಿ. ಭಾರತ ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡುತ್ತಲ್ಲ, ಅದು ಬ್ಲಡ್ ಮನಿ ಅಂತೆ. ಅಂದ್ರೆ ರಷ್ಯಾ ಉಕ್ರೇನ್ ವಿರುದ್ಧ ದಬ್ಬಾಳಿಕೆ, ದೌರ್ಜನ್ಯ ಮಾಡ್ತಾ ಇದೆಯಂತೆ. ಅದೇ ಉಕ್ರೇನ್ ಜೊತೆಗೆ ನ್ಯಾಟೋ ಮತ್ತು ಯುರೋಪಿಯನ್ ಯೂನಿಯನ್ಗಳು ಸೇರಿ ರಷ್ಯಾಗೆ ಥ್ರೆಟ್ ಮಾಡಬಹುದು, ಅದು ದೌರ್ಜನ್ಯ ಅಲ್ಲ. ಇದೇ ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಅನುಕೂಲ ಪಡೆದು ಉಕ್ರೇನ್ ನಲ್ಲಿನ ರೇರ್ ಅರ್ತ್ ಎಲಿಮೆಂಟ್ಸ್ ನ ಕೊಳ್ಳೆ ಹೊಡಿತಾ ಇದೆಯಲ್ಲ ಅಮೆರಿಕ, ಅದು ಬ್ಲಡ್ ಮನಿ ಅಲ್ಲ. ಭಾರತ ತನ್ನ ಎನರ್ಜಿ ಅವಶ್ಯಕತೆಯನ್ನ ಪೂರೈಕೆ ಮಾಡ್ಕೊಳ್ಳೋದಿಕ್ಕೆ, ತನ್ನ ಹಣದುಬ್ಬರವನ್ನ ಕಂಟ್ರೋಲ್ ಮಾಡೋದಕ್ಕೆ ರಷ್ಯಾದಿಂದ ಕಡಿಮೆ ಬೆಲೆಯ ತೈಲ ಖರೀದಿ ಮಾಡಿದ್ರೆ ಬ್ಲಡ್ ಮನಿ ಆಗ್ಬಿಡುತ್ತೆ. ನೋಡಿ ಹೆಂಗೆ ಚೇಂಜ್ ಮಾಡುತ್ತೆ ಪ್ಲೇಟ್ ಅಮೆರಿಕ ತನ್ನ ಅನುಕೂಲಕ್ಕೆ ತಕ್ಕಂತೆ. ಸ್ನೇಹಿತರೆ, ಇದು ಕೇವಲ ಖಾಲಿ ಡಬ್ಬ ಸೌಂಡ್ ಮಾಡುತ್ತೆ, ಬೊಗಳೋ ನಾಯಿ ಕಚ್ಚೋದಿಲ್ಲ ಅನ್ನೋ ಮಾತು ನಿಜ.
ಇವರು ಶುರು ಮಾಡಿದ್ದು 500% ಟ್ಯಾರಿಫ್ ಇಂದ. ಇಡೀ ಪ್ರಪಂಚಕ್ಕೆ 500% ಟ್ಯಾರಿಫ್ ಹಾಕ್ತೀನಿ ಅಂತ ಈ ಬಡಪೋಲೆ ಟ್ರಂಪ್ ಹೇಳಿದ್ದೇ ಹೇಳಿದ್ದು. ಎಲ್ಲೋಯ್ತದೆಲ್ಲ? ಈಗ ಭಾರತದ ಎಕಾನಮಿನ ಡೆಸ್ಟ್ರಾಯ್ ಮಾಡ್ತೀನಿ, ನಾಶ ಮಾಡ್ತೀನಿ ಅಂತ ಹುಂಬತನದ ಹೇಳಿಕೆ ಕೊಡ್ತಾ ಇದ್ದಾರೆ ಅದೇ ರಿಪಬ್ಲಿಕನ್ ಪಾರ್ಟಿಯ ಲಿಂಡ್ಸೆ ಗ್ರಾಹಂ. ಹಂಗಾದ್ರೆ ಭಾರತದ ಜೊತೆಗೆ ಮೀಟಿಂಗ್ ಯಾಕೆ ಮಾಡ್ಬೇಕು? ಐದೈದು ರೌಂಡ್ ಮೀಟಿಂಗ್ ಮಾಡಿರೋದು ಅಮೆರಿಕ. ಇದ್ಯಾವುದಕ್ಕೂ ಭಾರತ ಜಗ್ಗಿಲ್ಲ, ಬಗ್ಗಿಲ್ಲ. ಇನ್ನೂ ಒಂದೂ ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಭಾರತ ನೀನು ಅಂದ್ರೆ ನಿಮ್ಮಪ್ಪ ಅಂತ ಇದೆ. ನಿಮ್ಮ ದೊಡ್ಡಸ್ತಿಕೆ ನಮ್ಮ ಮುಂದೆ ನಡೆಯೋದಿಲ್ಲ ಅಂತ ಕಂಟಿಯಾಗಿ ಕೂತಿದೆ ಭಾರತ. ಈಗ ಹತಾಶವಾಗಿ ಇಲ್ಲ ಸಲ್ಲದ ಗೊಟ್ಟು ಬೆದರಿಕೆಗಳನ್ನ ಹಾಕ್ತಾ ಇದೆ. ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡುವಂತಿಲ್ಲ, ಮುಂದುವರೆದಿದ್ದೆ ಆದ್ರೆ ಸ್ಯಾಂಕ್ಷನ್, ಟ್ಯಾರಿಫ್, ನಿಮ್ಮ ಎಕಾನಮಿನೇ ಡೆಸ್ಟ್ರಾಯ್ ಮಾಡ್ಬಿಡ್ತೇನೆ, ಬ್ಲಾ ಬ್ಲಾ ಬ್ಲಾ, ಬರೀ ಹೇಳಿದ್ದೇ ಹೇಳಿದ್ದು. ಅಷ್ಟಕ್ಕೂ ಅಮೆರಿಕನ್ನರ್ ಯಾರು ನಮಗೆ ಡಿಕ್ಟೇಟ್ ಮಾಡೋದಕ್ಕೆ? ಇವರ ಹೇಳೋ ಪ್ರಕಾರ ಭಾರತದ ಮೇಲೆ ಅವರು ಟ್ಯಾರಿಫ್ ಹಾಕಿದ್ರೆ ಅವರ ಹಿತಾಸಕ್ತಿ, ಅಲ್ಲಿಯ ಜನರ ಹಿತದೃಷ್ಟಿಯಿಂದ ಅಂತೆ. ಅದೇ ಭಾರತ ಅಮೆರಿಕಕ್ಕೆ ಟ್ಯಾರಿಫ್ ಹಾಕಿದ್ರೆ WTOಗೆ ಓಡಿ ಹೋಗೋದು. ಅದು ಸಹ ನಮ್ಮ ಹಿತಾಸಕ್ತಿನೇ. ನಮ್ಮ ಜನರ ಇಲ್ಲಿನ ಹಣದುಬ್ಬರನ ಕಂಟ್ರೋಲ್ ಮಾಡೋದಕ್ಕೆ ನಾವು ತೆಗೆದುಕೊಳ್ಳೋ ಸ್ಟೆಪ್ಸ್. ಅಮೆರಿಕಕ್ಕೆ ತನ್ನ ಎಕಾನಮಿಗೆ ಯಾವ್ದು ಒಳ್ಳೇದೋ ಅದನ್ನ ಮಾಡೋ ಹಕ್ಕು ಮತ್ತು ಸ್ವಾತಂತ್ರ್ಯ ಎಷ್ಟಿದೆಯೋ, ಭಾರತಕ್ಕೂ ಸಹ ತನ್ನ ಎಕಾನಮಿಗೆ ಯಾವುದು ಒಳ್ಳೇದೋ ಅದನ್ನು ಮಾಡೋ ಹಕ್ಕು ಮತ್ತು ಸ್ವಾತಂತ್ರ್ಯ ಅಷ್ಟೇ ಇದೆ. ಅಮೆರಿಕಕ್ಕೆ ಲಾಭ ಮಾಡಿಕೊಡುವ ಉದ್ದೇಶದಿಂದ ಭಾರತ ತನ್ನ ದೊಡ್ಡ ಜನಸಂಖ್ಯೆಯಾಗಿರುವ ಮಧ್ಯಮ ವರ್ಗನ ಬಲಿ ಕೊಡ್ಬೇಕಂತೆ. ದಶಕಗಳಿಂದ ನಮ್ಮ ಸಂಕಷ್ಟದಲ್ಲಿ, ಕಷ್ಟಕಾಲದಲ್ಲಿ ಬೆನ್ನಿಗೆ ನಿಲ್ತಾ ಬಂದಿರೋದು ರಷ್ಯಾ. ಅಂತಹ ಮಿತ್ರನನ್ನು ಬಿಟ್ಟು ನಡು ನೀರಲ್ಲಿ ಕೈ ಬಿಡುವ, ಕತ್ತು ಕೊಯ್ಯುವ ಅಮೆರಿಕದ ಜೊತೆಗೆ ಹೋಗ್ಬೇಕಾ? ಅಮೆರಿಕನ್ನರು ಹೇಳಿದ್ದಕ್ಕೆಲ್ಲ ಗೋಣಾಡಿಸ್ಬೇಕು. ಇಷ್ಟು ದಿವಸ ಭಾರತ ಅದನ್ನೇ ಮಾಡ್ಕೊಂಡ್ ಬಂದಿದ್ದು. ಈಗ ಫಾರ್ ಎ ಚೇಂಜ್ ಅನ್ನುವಂತೆ ತಿರುಗಿ ಬಿದ್ದಿದೆ. ಇಂತಹ ಭಾರತದ ಬದಲಾದ ರಿಯಾಕ್ಷನ್ ನ ಈ ಶ್ವೇತವರ್ಣೀಯರಿಗೆ ತಡೆದುಕೊಳ್ಳೋದಾದ್ರೂ ಹೇಗೆ ಸಾಧ್ಯ? ಸ್ನೇಹಿತರೆ, ಈ ನರಿಬುದ್ಧಿಯ ಅಮೆರಿಕ ತನಗಾಗದವರನ್ನ ಈ ರೀತಿ ಇವತ್ತು ನಿನ್ನೆಯಿಂದ ಎದುರಿಸ್ತಾ ಇಲ್ಲ. ರಷ್ಯಾನೇ ಎಕ್ಸಾಂಪಲ್ ಆಗಿ ತೆಗೆದುಕೊಳ್ಳಿ. ನಾನು ಹಾಗೆ ಮಾಡ್ಬಿಡ್ತೇನೆ, ಹೀಗೆ ಮಾಡ್ಬಿಡ್ತೇನೆ ಅಂತ ಪ್ರಪಂಚದಲ್ಲಿ ಇಲ್ಲದೆ ಇರುವ ತಾರೀಫ್ಗಳನ್ನ ಮತ್ತು ಸ್ಯಾಂಕ್ಷನ್ಗಳನ್ನೆಲ್ಲ ರಷ್ಯಾದ ಮೇಲೆ ಏರ್ತು. ಏನ್ ಮಾಡೋದಕ್ಕಾಯ್ತು? ರಷ್ಯಾದ ಒಂದು ಕೂದಲನ್ನು ಕೊಂಕಿಸೋದಿಕ್ಕೆ ಸಾಧ್ಯ ಆಗಿಲ್ಲ ಇದುವರೆಗೂ. ಬಿಂದಾಸ್ ಆಗಿ ಭಾರತಕ್ಕೆ, ಚೈನಾಕ್ಕೆ, ಬ್ರೆಜಿಲ್ಗೆ ಆಯಿಲ್ ಸಪ್ಲೈ ಮಾಡಿ ದುಡ್ಡು ಮಾಡ್ಕೊಳ್ತಾ ಇದೆ ರಷ್ಯಾ. ಭಾರತ ಮತ್ತು ಚೈನಾ ಕೊಡೋ ಆಯಿಲ್ ದುಡ್ಡಿಂದ ಉಕ್ರೇನ್ನ ಎಡಮುರಿ ಕಟ್ತಾ ಇದೆ. ಈ ಟಾರಿಫು, ಸ್ಯಾಂಕ್ಷನ್ ಇವೆಲ್ಲ ಹೇಳೋದಿಕ್ಕೆ ಕೇಳೋದಿಕ್ಕಷ್ಟೇ ಚೆನ್ನಾಗಿ. ಹುಲಿ ಬಂತು ಹುಲಿ ಅಂತ ಎದುರಿಸೋದು. ಟ್ರಂಪ್ರು ಅಧಿಕಾರಕ್ಕೆ ಬಂದು 6 ತಿಂಗಳ ಮೇಲಾಯ್ತು. ಅಲ್ಲಿಂದ ಇಲ್ಲಿವರೆಗೂ ಟ್ಯಾರಿಫು, ಸ್ಯಾಂಕ್ಷನ್, ಟ್ಯಾರಿಫು, ಸ್ಯಾಂಕ್ಷನ್ ಅಂತ ಬಡ್ಕೊಳ್ತಾನೆ ಬರ್ತಾ ಇದ್ದಾರೆ. ಶುರು ಮಾಡಿದ್ದು 500% ಇಂದ. ಯಾವ ದೇಶದ ಮೇಲೆ 500% ಟ್ಯಾರಿಫ್ ಹಾಕಿದ್ರು ಹೇಳಿ? ಅಂದ್ರೆ ಪುಟ್ಟಿಯೊಳಗೆ ಹಾವಿದೆ ಬಿಟ್ಬಿಡ್ತೇನೆ, ಹಾವಿದೆ ಬಿಟ್ಬಿಡ್ತೇನೆ, ಬಿಡೋ ಮಾರಾಯ. ಚೈನಾದವ್ರಿಗೆ ಗೊತ್ತು, don't care ಅಂದಾಯ್ತು. ಭಾರತ ಸಹ ಇವರ ಜೊತೆಗೆ ಮಾತುಕತೆ ಆಡಿನೂ ಯಾವುದೇ ಪ್ರಯೋಜನ ಇಲ್ಲ ಅಂತ ಮೀಟಿಂಗ್ ಫಿಕ್ಸ್ ಮಾಡೋದು, ನಾಳೆ ಬಾ ಅನ್ನೋದು, ಮತ್ತೆ ಮೀಟಿಂಗ್ ಫಿಕ್ಸ್ ಮಾಡೋದು, ನಾಳೆ ಬಾ ಅನ್ನೋದು. ದೊಡ್ಡಣ್ಣ ಕಣ್ಣು ಬಿಟ್ರೆ ಸಾಕು ಮೂಲೆ ಸೇರ್ಬಿಡ್ಬೇಕು ಅನ್ನೋದು ಇವರ ಎಕ್ಸ್ಪೆಕ್ಟೇಷನ್.
ಖಾಲಿ ಪಾತ್ರೆ ಅಷ್ಟೇ, ಬರೀ ಸೌಂಡ್ ಮಾಡೋದು, ಕಿತ್ತು ಗುಡ್ಡೆ ಹಾಕಿದ್ದೇನೂ ಇಲ್ಲ. ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಇಲ್ಲದೆ ಇರೋ ಪಾತ್ರ ಸೃಷ್ಟಿ ಮಾಡಿಕೊಂಡು ಎರಡು ಅಣ್ವಸ್ತ್ರ ದೇಶಗಳ ಮಧ್ಯೆ ಯುದ್ಧ ಆಗೋದನ್ನ ನಿಲ್ಲಿಸ್ಬಿಟ್ಟೆ, ಶಾಂತಿ ಕಾಪಾಡ್ಬಿಟ್ಟೆ ಅಂತ ಇಲ್ಲದ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಬಂದಿದ್ರು ಟ್ರಂಪ್. ಈ ಪುಣ್ಯಾತ್ಮ ಎಷ್ಟು ಪ್ರಚಾರ ಜೀವಿ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮಧ್ಯಸ್ಥಿಕೆ ವಹಿಸದೆ ಭಾರತಕ್ಕೆ ನಾನು ಆಫರ್ ಕೊಟ್ಟೆ, ನಿಮಗೆ ಯಾವುದೇ ಟ್ಯಾರಿಫ್ ಹಾಕೋದಿಲ್ಲ, ಸ್ಯಾಂಕ್ಷನ್ ಹಾಕೋದಿಲ್ಲ, ಪಾಕಿಸ್ತಾನದೊಂದಿಗೆ ಯುದ್ಧ ನಿಲ್ಲಿಸಿ ಅಂತ. ಅದಕ್ಕೆ ಭಾರತ ಒಪ್ಪಿ ಯುದ್ಧ ಸಹ ನಿಲ್ಲಿಸ್ತು ಅಂದಿದ್ದು ಇದೇ ಟ್ರಂಪ್. ಈಗ ಭಾರತದ ವಿರುದ್ಧ ಟ್ಯಾರಿಫ್, ಸ್ಯಾಂಕ್ಷನ್, ಎಕಾನಮಿನ ಡೆಸ್ಟ್ರಾಯ್ ಮಾಡ್ಬಿಡ್ತೇನೆ ಅಂತ ಇರೋದು ಇದೇ ಟ್ರಂಪ್. ನಂಬೋದಾದ್ರೂ ಯಾವ ಟ್ರಂಪ್ ಅನ್ನ ನೀವೇ ಹೇಳಿ. ಇದೇ ಬಡಪೋಲೆ ಟ್ರಂಪ್ ನಾನು ಅಧಿಕಾರಕ್ಕೆ ಬಂದು 24 ಗಂಟೆಗಳಲ್ಲೇ ರಷ್ಯಾ ಮತ್ತು ಉಕ್ರೇನ್ ಯುದ್ಧನ ನಿಲ್ಲಿಸ್ಬಿಡ್ತೇನೆ, ಶಾಂತಿ ಕಾಪಾಡ್ತೇನೆ ಅಂದಿದ್ರು. ನೆನಪಿದ್ಯಾ? ನಿಲ್ಸೋದಿಕ್ಕಾಯ್ತಾ? ಅಂದ್ರೆ ಈ ವ್ಯಕ್ತಿಯ ಮಾತಿಗೆ ಎಷ್ಟು ತೂಕ ಇದೆ ಅಂತ ನೀವೇ ಯೋಚನೆ ಮಾಡಿ. ಇವರು ಹಾಕೋ ಧಮ್ಕಿನ ಭಾರತ ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಅಂತ ಅನ್ಕೊಂಡಿದ್ದೀರಾ? ಅಯ್ಯೋ, ಯಾರೋ ಜೋಕರು ಜೋಕ್ ಮಾಡಿದ್ದಾರೆ ಅಂತ ಗೊಳ್ಳಂತ ನಕ್ಕು ಸುಮ್ಮನಾಗಿದೆ ಭಾರತ. ಮೇಲೆ ಇದೆ ಲೆಕ್ಕಾಚಾರ, 1979ರಿಂದ ಇರಾನ್ ಮೇಲೆ ಟ್ಯಾರಿಫು ಸ್ಯಾಂಕ್ಷನ್ ಆಗ್ತಾ ಬಂದಿರೋದು ಅಮೆರಿಕ. ಏನ್ ಮಾಡೋದಕ್ಕೆ ಸಾಧ್ಯ ಆಯ್ತು? ಅವರು ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡೋದನ್ನ ತಡೆಯೋಕಾಯ್ತಾ? ನ್ಯೂಕ್ಲಿಯರ್ ಎನ್ರಿಚ್ಮೆಂಟ್ ನ ತಡೆಯೋಕಾಯ್ತಾ? ಅದೇನ್ ಮಾಡ್ತಿರೋ ಮಾಡಿ, ಎಲ್ಲದಕ್ಕೂ ಸಿದ್ಧ ಅನ್ನುತ್ತೆ ಇರಾನು. ಅದೇನ್ ಮಾಡ್ತಿರೋ ಮಾಡಿ ಅಂತ ಇರಾನ್ ನಂತಹ ದೇಶನೇ ಅಮೆರಿಕ ಕೇಳುತ್ತೆ. ಇನ್ನ ಭಾರತ ಬಗ್ಗಿ ಬೆಂಡಾಗುತ್ತಾ? ಸ್ನೇಹಿತರೆ, ಈ ಪ್ರಚಾರ ಜೀವಿ ಲಿಂಡ್ಸೆ ಗ್ರಾಹಮ್ ಟ್ರಂಪ್ ರ ಒಬ್ಬ ದೊಡ್ಡ ಬಕೆಟ್. ನನ್ನನ್ನ ಮಂತ್ರಿ ಮಾಡ್ಲಿ ಅಂತ ಇಲ್ಲ ಸಲ್ಲದ ಅತಿರೇಕದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಭಾರತದ ವಿರುದ್ಧ. ಇವರು ಹೇಳಿದ್ದನ್ನು ಒಮ್ಮೆಯಾದ್ರೂ ಮಾಡಿ ತೋರಿಸಿದ್ರಪ್ಪ, ಹೌದಪ್ಪ ಮೆಚ್ಚಿದೆ ಅನ್ಬೋದು. ರಷ್ಯಾದ ಮೇಲೆ ದಶಕಗಳಿಂದ ಸ್ಯಾಂಕ್ಷನ್ ಹಾಕಿರೋದು ಅಮೆರಿಕ, ಏನ್ ಮಾಡೋದಕ್ಕಾಯ್ತು? ಬಿಂದಾಸಾಗಿ ಭಾರತದ ಜೊತೆಗೆ ವ್ಯಾಪಾರ ಮಾಡುತ್ತೆ ರಷ್ಯಾ. ಅಂದ್ರೆ ಅಮೆರಿಕ ಒಂದೇನ ಮಾರ್ಕೆಟ್ ಪ್ರಪಂಚದಲ್ಲಿರೋದು? ವಿಶ್ವ ವಿಶಾಲವಾಗಿದೆ. ಟ್ಯಾರಿಫ್ ಮತ್ತು ಸ್ಯಾಂಕ್ಷನ್ ಹಾಕಿದ್ದಕ್ಕೆ ರಷ್ಯಾ ಗಡಗಡ ಅಂತ ನಡುಕ್ತಾ ಅಮೆರಿಕದ ಕಾಲಿಗೆ ಬಿತ್ತು, ತಪ್ಪಾಯ್ತು ಕ್ಷಮಿಸಿ, ಇನ್ ಮುಂದೆ ಹೀಗ್ ಮಾಡಲ್ಲ ಅಂತ ಏನಾದ್ರು ಬೇಡಿಕೊಂಡಿದೀಯಾ? ಒಂದ್ ವೇಳೆ ಹಂಗಾಗಿದ್ರೆ ಭಾರತ ಸಹ ಎದುರ್ತಾ ಇತ್ತು. ತಾತ್ಪರ್ಯ ಇಷ್ಟೇ, ಏನ್ ಪುರುಷಾರ್ಥ ಸಾಧನೆ ಮಾಡ್ತು ಅಮೆರಿಕ ರಷ್ಯಾದ ಮೇಲೆ ಟ್ಯಾರಿಫ್ ಸ್ಯಾಂಕ್ಷನ್ ಹಾಕಿ? ಜನರಲ್ ಆಗಿ ನೀವೇ ಯೋಚನೆ ಮಾಡಿ, ರಷ್ಯಾನ ಅದರ ಸುತ್ತಮುತ್ತಲಿರುವ ಎಲ್ಲ ದೇಶಗಳನ್ನು ತನ್ನ ಜೊತೆಗೆ ಸೇರಿಸಿಕೊಂಡು ರಷ್ಯಾದ ವಿರುದ್ಧ ಷಡ್ಯಂತ್ರ ಮಾಡಿ ಎತ್ತಿ ಕಟ್ಟೋದಕ್ಕೆ ನೋಡಿದ್ರೆ ಸುಮ್ನೆ ಕೂರೋದಕ್ಕೆ ಸಾಧ್ಯನಾ? ಈಗ ನೀವೇ ನಿಮ್ ಮನೇನ ಯಾರಾದ್ರೂ ಅತಿಕ್ರಮಿಸೋದಿಕ್ಕೆ ಬಂದ್ರೆ, ನಾಶ ಮಾಡೋದಕ್ಕೆ ಬಂದ್ರೆ ಸುಮ್ನೆ ಕೂರ್ತೀರಾ? ಕೈ ಕಟ್ಟಿ ಕೂರ್ತೀರಾ? ಅದಕ್ಕೆ ರಿಯಾಕ್ಟ್ ಮಾಡ್ತೀರಾ ತಾನೆ? ಅದನ್ನೇ ಈಗ ನಮ್ಮ ಮಿತ್ರ ದೇಶ ರಷ್ಯಾ ಮಾಡ್ತಾ ಇರೋದು. ಉಕ್ರೇನ್ ಏನಾದ್ರೂ ಈಗ ನ್ಯಾಟೋಗೆ ಸೇರ್ತು ಅಂದ್ರೆ, ಮುಂದೊಮ್ಮೆ ರಷ್ಯಾ ಏನಾದ್ರೂ ಮತ್ತೆ ಉಕ್ರೇನ್ ಮೇಲೆ ದಾಳಿ ಮಾಡ್ತು ಅಂದ್ರೆ, ನ್ಯಾಟೋದ ಎಲ್ಲ 27 ದೇಶಗಳು ಸೇರಿ ರಷ್ಯಾದ ಮೇಲೆ ದಾಳಿ ಮಾಡುತ್ತವೆ. ಇದು ನ್ಯಾಟೋದ ಪಾಲಿಸಿ. ರಷ್ಯಾ ತನ್ನ ಭದ್ರತೆಗಾಗಿ ಈ ಹೋರಾಟ ಮಾಡ್ತಾ ಇರೋದು. ಅವರ ಕಂಡೀಷನ್ ಒಂದೇ, ಉಕ್ರೇನು ಯಾವುದೇ ಕಾರಣಕ್ಕೂ ನ್ಯಾಟೋ ಸೇರಂಗಿಲ್ಲ. ಸ್ನೇಹಿತರೆ, ನಾನು ಹೇಳಿದಂತೆ ಇದು ಬರೀ ಖಾಲಿ ಪಾತ್ರೆ, ಸೌಂಡ್ ಮಾಡುತ್ತೆ. ಸುಮ್ನೆ ಯಾಕೆ ನಾವು BP rice ಮಾಡ್ಕೋಬೇಕು? ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.